ಮಂತ್ರಾಲಯದಲ್ಲಿ ಸೇವೆಯನ್ನು ಮಾಡುತ್ತಿರುವ ಭಕ್ತರನ್ನು ತಮ್ಮ ಊರಿಗೆ ಹೋಗೆಂದು ನಿದರ್ಶನ ಕೊಟ್ಟು ಅಲ್ಲಿಯೇ ಬಂದು ಅನುಗ್ರಹ ಮಾಡಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆಯನ್ನು, ಅತ್ಯದ್ಭುತ ಮಹಿಮೆಯನ್ನು ನಿಮಗೆ ತಿಳಿಸಲು ತುಂಬ ಖುಷಿಯಾಗುತ್ತಿದೆ. ಶ್ರೀ ಗುರುಭ್ಯೋ ನಮಃ. ಬೆಂಗಳೂರು, ಬೆಂಗಾವಲೂರು, ಬೆಂದಕಾಳೂರು, ನಾನಾ ತರಹದ ಜನರು, ನಾನಾ ತರಹದ ವೇಷಭೂಷಣಗಳು, ವಿಧ ವಿಧವಾದ ಭಾಷೆಗಳು. ಬೆಂಗಳೂರು ಬೆಳೆದರೆ ಶಾಂತಿಗೆ ಭಂಗವಾಗುತ್ತದೆ, ಭಂಗ ತರುತ್ತದೆ ಜನರಿಂದ ಎಂದು ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಶಿಲೆಯನ್ನು ಇಟ್ಟರು ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರು ರಾಯರ ಕಾಲದಲ್ಲೇ. ಅದು ಇವತ್ತು ಲಾಲಬಾಗು, ಗವಿಪುರಂ, ಹಲಸೂರು, ಮೇಕ್ರಿ ಸರ್ಕಲ್ ಎಂದು ಹೇಳಲಾಗಿದೆ. ಗವಿಪುರಂ ಅಂದರೆ ಗವಿ ಗಂಗಾಧರೇಶ್ವರ ದೇವಸ್ಥಾನ, ಬಸವನಗುಡಿ. ಉಸಿರು ಬಿಟ್ಟರೆ ಉಸಿರು ತೆಗೆದುಕೊಳ್ಳುವ ಆಕ್ಸಿಜನ್ನ ಕೊರತೆ ಬೆಂಗಳೂರಿನಲ್ಲಿ ಬಹಳಷ್ಟು ಪರಿಸ್ಥಿತಿ. ಬೀದಿ ಬೀದಿಗೆ ವ್ಯಾಕ್ಯೂಮ್ ಕ್ಲೀನರ್ ಇಟ್ಟು ಧೂಳನ್ನು ಎಷ್ಟು ತೆಗೆದರೂ ಮತ್ತಷ್ಟು ಧೂಳು ತುಂಬಿಕೊಂಡಿರುವ ರಸ್ತೆಗಳು, ಬೀದಿ ಬೀದಿಗಳಲ್ಲಿ ಸಾವಿರಾರು ತಿಂಡಿ ತಿನಿಸುಗಳ ಅಂಗಡಿಗಳು, ಸಾವಿರಾರು ಹೆಸರನ್ನು ಇಟ್ಟು ಒಂದೇ ಪದಾರ್ಥಕ್ಕೆ ನೂರಾರು ಹೆಸರಿನಲ್ಲಿ ಮಾರಿ ದುಡ್ಡು ಗಳಿಸುವ ಅದಕ್ಕೆ ಕೊರತೆಯೇ ಇಲ್ಲ. ಮಾತಾಡಿದರೆ ಸಹನೆಯೇ ಇಲ್ಲದೆ ಸಿಡಿಮಿಡಿಗೊಂಡು ಗಟ್ಟಿ ಸ್ವರದಲ್ಲಿ ಕೂಗಾಡಿ ಅರಚಾಡಿ ಕಾಲೆಳೆದುಕೊಂಡು ಬರುವ ಜಗಳಕ್ಕೆ ಬರುವ ಮಂದಿಗೆ ಕೊರತೆ ಇಲ್ಲ. 3-4 ಮೈಲಿ ಬೆಳೆದ ಬೆಂಗಳೂರು ಈಗ 60-70 ಮೈಲಿಗಳಷ್ಟು ಬೆಳೆದು ಉದ್ದಗಲಕ್ಕೂ ಜ್ಞಾನಿಗಳು, ಅಜ್ಞಾನಿಗಳು, ಮೂರ್ಖರು, ಸುಸಂಸ್ಕೃತರು, ಪಂಡಿತರಿಂದ ಪಾಮರರನ್ನು ತನ್ನ ಒಡಲಿಗೆ ಸೇರಿಸಿಕೊಂಡಿರುವ ದಿವ್ಯ ನಗರಿಯಾದ ಬೆಂಗಳೂರು. ಇಂಥ ನಗರಗಳಲ್ಲಿ ರಾಯರ ಭಕ್ತರಿಗೇನು ಕೊರತೆ ಇಲ್ಲ. ಸಾವಿರಾರು ರಾಯರ ಮಠಗಳು, ವೃಂದಾವನಗಳು ವಿರಾಜಿಸುತ್ತಿವೆ. ಶುದ್ಧವಾದ ಭಕ್ತರು, ಮಿಶ್ರಣ ಭಕ್ತರು ಕೂಡ ರಾಯರನ್ನು ಸೇವಿಸುತ್ತಿದ್ದಾರೆ, ರಾಯರಲ್ಲಿ ಮೊರೆ ಹೋಗಿದ್ದಾರೆ. ಇಂತಹ ಸಾತ್ವಿಕ ಚೇತನರಾದ ಸಾತ್ವಿಕ ಭಕ್ತರ ಕಥೆ ಇದು. High tech city, high tech ಜನರು, ಹೈಟೆಕ್ ನಗರ, ಹೈಟೆಕ್ ಏರಿಯಾ ಎಂದು ಭ್ರಮೆಗೆ ಒಳಗಾಗಿರುವ ಮಂದಿಗೇನೂ ಕೊರತೆ ಇಲ್ಲದ ಬೆಂಗಳೂರು.
ದೇಶದ ಎಷ್ಟು ರಾಜ್ಯಗಳಿವೆಯೋ ಅಷ್ಟು ರಾಜ್ಯದ ಜನರ ಜೀವನ ಬೆಂಗಳೂರಿನಲ್ಲಿ. ಭಾಷೆಗಳು ಯಾವುದು ಮುಖ್ಯ ಎಂಬುದೇ ವಿಚಾರ ಜನರ ಮನಸ್ಸಿಗೆ ಗೊಂದಲ. ಚಿತ್ರಾನ್ನದಲ್ಲಿ ಬೆರೆತ ಪದಾರ್ಥಗಳ ತರಹ ತರಾತರ ಜನ, ತರಾತರ ಭಾಷೆಗಳು, ಅವರ ಆಚಾರ ವಿಚಾರಗಳು ಚಿತ್ರ ವಿಚಿತ್ರ. ಯಾರಿಗೂ ಯಾವುದೂ ಬೇಡ, ಎಲ್ಲರಿಗೂ ಎಲ್ಲವೂ ಬೇಕು. ಸೂರ್ಯನ ಬೆಳಕೇ ಪ್ರವೇಶ ಆಗದಂತೆ ಬಾಗಿಲುಗಳು ಸದಾಕಾಲ ಭದ್ರವಾಗಿ ಮುಚ್ಚಿರುತ್ತವೆ. ಭಯಾನಕ ಸ್ಥಿತಿ, ಯಾರನ್ನೂ ನಂಬದ ವಾತಾವರಣ. ಮಕ್ಕಳು ಚೆನ್ನಾಗಿ ಓದಲಿ ಎಂದು ಓದಿಸಿದಾಗ ವಯಸ್ಸಾದ ಮೇಲೆ ತಂದೆಗೆ ಮತ್ತು ತಾಯಿಗೆ, ಗಂಡನಿಗೆ ಹೆಂಡತಿಯೇ ದಿಕ್ಕು, ಹೆಂಡತಿಗೆ ಗಂಡನೇ ದಿಕ್ಕು. ಅಪಾರ್ಟ್ಮೆಂಟ್ಸ್ನಲ್ಲಿ ಮಗನು ತುಂಬ ದುಡ್ಡು ಗಳಿಸಲು ವಿದೇಶದಲ್ಲಿ ವಾಸ. ಇದು ಒಂದು ತರಹ ಬೆಂಗಳೂರಿನ ಜೀವನ. ಎಲ್ಲರೂ ಅಂತ ಅಲ್ಲ, ಸಾವಿರಾರು ಮಂದಿ ಈ ಥರ ನನ್ನ ಕಣ್ಣಲ್ಲಿ ನೋಡಿದ್ದು ನಿಮ್ಗೆ ಹೇಳ್ತಾ ಇದ್ದೀನಿ. ಶ್ರೀಮಂತರಲ್ಲಿ 4 ಮಂದಿ ಮಕ್ಕಳಿದ್ದರೆ 4 ಕೋಣೆ, 4 TV, 4 computer. ಬಾಂಧವ್ಯ ಅಂದರೆ ಏನ್ರಿ ಅರ್ಥ ಎಂಬುದನ್ನು ಹುಡುಕುವ ಪರಿಸ್ಥಿತಿ. ಎಲ್ಲರೂ ಈ ತರಹ ಇದ್ದಾರೆ ಎನ್ನುವ ಅರ್ಥವಲ್ಲ, ಬಹುಪಾಲು ಜನರು ಎಂದು ಅರ್ಥ. ಇದನ್ನು ವಿವರಿಸುತ್ತಾ ಹೋದರೆ ಸುದೀರ್ಘ ವಿಚಾರವಾಗುತ್ತದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮತಾಂ ಕಾಮಧೇನವೇ. ರಾಯರ ಭಕ್ತರಿಗೆ ನನ್ನ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಬೆಂಗಳೂರಿನ ಬಸವನಗುಡಿ ನಿವಾಸಿಗಳಾದ ಗಂಡ ಹೆಂಡತಿ ಮಗುವಿನ ದಾರುಣವಾದ ಕತೆ. ಹೆಸರುವಾಸಿಯಾದ ಒಂದು ನಗರ. ತಾಯಿ, ತಂದೆ, 5 ವರ್ಷದ ಮಗಳು, ಸುಮಾರು 4ರಿಂದ 5 ವರ್ಷ ಒಳಗಡೆ. ಇದೊಂದು ಅಪೂರ್ವವಾದ ಸತ್ಯಾನುಭವದ ರಾಯರ ದರ್ಶನ. 4 ವರ್ಷದ ಹೆಣ್ಣು ಮಗಳಿಗೆ ಈ ಚರಿತ್ರೆಯನ್ನು ಕೇಳಿ ಅವರ ಹೆಸರನ್ನು ಹೇಳಬೇಡಿ ಎಂದು ಮನವಿ ಮಾಡಿದ್ದಾರೆ. ಕೇಳಿದರೆ ಮೈ ರೋಮಾಂಚನವಾಗುತ್ತದೆ. ತಾಯಿಗೆ ಮಗು ಹುಟ್ಟಬೇಕೆಂದು ರಾಯರಿಗೆ ಹರಕೆ ಹೊತ್ತಿರಲಿಲ್ವಂತೆ. ಇಂಥದ್ದೇ ಮಗು ಆಗಬೇಕೆಂಬ ಕರಾರಿಲ್ಲ. ನಿರಂತರ ರಾಯರನ್ನು ನೆನೆಯುವ ಉತ್ತಮವಾದ ಸ್ತ್ರೀ. ಗಂಡನು ಕೂಡ ಪತ್ನಿಯ ನೆರಳಿನಂತೆ. ಒಟ್ಟಿನಲ್ಲಿ ರಾಯರು ಮೆಚ್ಚುವಂಥ, ಅನುಗ್ರಹ ಮಾಡುವಂಥ ಸಜ್ಜನ ಚೇತನರು, ಎರಡು ಮಾತಿಲ್ಲ. ಒಂದು ಮುದ್ದು ಮಗುವಾಯಿತು, ಹೆಣ್ಣು ಮಗುವಿನ ಜನನ. ತಾಯಿಯು ಮಗುವಿನ ಜನನವಾಗುತ್ತಲೇ ಯಾರೂ ಮಾಡದಂಥ ಒಂದು ಒಳ್ಳೆಯ ಕೆಲಸವನ್ನು ಆಕೆ ನಿರ್ವಹಿಸಿದ್ದಳು. ಅದೇನೆಂದರೆ, ಮಗುವಿನ ಕಿವಿಗೆ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ ಎಂದು 3 ಬಾರಿ ಹೇಳಿ ಮಗುವಿನ ಹೃದಯದ ಮೇಲೆ ತನ್ನ ಹಸ್ತವನ್ನು ಇರಿಸಿ ಮತ್ತೊಮ್ಮೆ 3 ಬಾರಿ ರಾಯರ ಹೆಸರನ್ನು ಉಚ್ಚರಿಸಿ ಮಂತ್ರಾಲಯದ ಬೃಂದಾವನದಲ್ಲಿ ತಪಸ್ಸನ್ನು ಆಚರಿಸುತ್ತಿರುವ ಶ್ರೀರಾಯರನ್ನು ಶಿಶುವಿನ ಹೃದಯ ಮಂಟಪಕ್ಕೆ ಆಹ್ವಾನ ಮಾಡಿದಳು. ಇದು ಒಂದು ವಿಸ್ಮಯ ಕಾರ್ಯ ಅಲ್ಲವೇ? ಯಾರೂ ಮಾಡದಂಥ ಕಾರ್ಯವೈಖರಿ, ಸಾಹಸ. ಮತ್ತೊಂದು ಮಹಾಕಾರ್ಯ ಮಾಡಿದ್ದೇನು ಗೊತ್ತಾ? ಸಾಮಾನ್ಯವಾಗಿ ಮಕ್ಕಳು ಕಣ್ಣು ಬಿಟ್ಟು ಗುರುತಿಸುವುದು ಸರಿಯಾಗಿ 3 ತಿಂಗಳ ನಂತರವೇ. ಈಕೆ ತಾಯಿ ಏನು ಮಾಡಿದ್ಲು ಅಂದರೆ, ಕಣ್ಣು ಬಿಟ್ಟ ತಕ್ಷಣವೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಚಿತ್ರವನ್ನು ಮಗುವಿಗೆ ತೋರಿಸಿ ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ ಅಂತ ಹೇಳ್ತಾ ಇದ್ಲು. ಈ ಎಲ್ಲ ಕಾರ್ಯಗಳು ತಾಯಿಂದರು ಯೋಚಿಸುವುದಕ್ಕೂ ಆಗುವುದಿಲ್ಲ. ಪ್ರತಿದಿನವೂ ರಾಘವೇಂದ್ರ ಸ್ವಾಮಿಗಳ ಚಿತ್ರವನ್ನು ಒಮ್ಮೆ ಮಗುವಿಗೆ ತೋರಿಸಿ ತನ್ನ ಕಾರ್ಯದಲ್ಲಿ ತೊಡಗುತ್ತಿದ್ದಳು. ಮುಂದೆ ಮಾಡುವ ರಾಯರ ಪವಾಡವನ್ನು ಪೂರ್ವ ಪೀಠಿಕೆಯನ್ನು ಹಾಕಿ ರಾಯರನ್ನು ಭಕ್ತಿಯ ಪಾಶದಿಂದ ಕಟ್ಟಿ ಹಾಕಿದ್ದಳು, ಶ್ರೀಕೃಷ್ಣನನ್ನು ಕಟ್ಟಿ ಹಾಕಿದ ಹಾಗೆ. ಮನೆಯ ಮುಂದೆ ಮಂಗಳಕರವಾದ ಚಪ್ಪರವನ್ನು ಹಾಕಿಸಿ ದೇವರನ್ನು ಯಜ್ಞದ ಮೂಲಕ ಪ್ರತಿಷ್ಠಾಪಿಸಿದ ಹಾಗೆ ರಾಯರನ್ನು ತನ್ನ ಮಗುವಿನ ಹೃದಯದೊಳಗೆ ಪ್ರತಿಷ್ಠಾಪನೆ ಮಾಡಲು ಮೊದಲು ಮಾಡಿದಳು. ಇಂಥ ಕಾರ್ಯಗಳೆಲ್ಲ ನಿಜವಾಗಿಯೂ ನಾವು ಯೋಚಿಸುವುದಕ್ಕೂ ಬರುವುದಿಲ್ಲ. ರಾಘವೇಂದ್ರ ಸ್ವಾಮಿಗಳವರ ಸ್ತೋತ್ರವನ್ನು ಹೇಳಿಕೊಂಡು ಮಗುವಿಗೆ ಸ್ನಾನ ಮಾಡಿಸುವುದು, ಶಿಶುವಿಗೆ ಧೂಪದ ಬಿಸಿ ತಲೆಗೆ ಕೊಡಬೇಕಾದ್ರೂ ಕೂಡ ರಾಯರ ಸ್ತೋತ್ರವನ್ನು ಹೇಳಿಕೊಂಡು ಧೂಪದ ಬಿಸಿಯನ್ನು ಕೊಡ್ತಿದ್ದಳು. ಶಾಖವನ್ನು ಹಾಲುಣಿಸುವಾಗ ಕೂಡ ತಲೆಯನ್ನು ಮೆತ್ತಗೆ ಒತ್ತುತ್ತಾ ರಾಯರ ಸ್ತೋತ್ರ ಹೇಳ್ತಾ ಇದ್ಲು. ಒಟ್ಟಿನಲ್ಲಿ ರಾಯರ ಸ್ತೋತ್ರವು ಅಲೆ ಅಲೆಯಾಗಿ ಮನೆಯೆಲ್ಲ ಆವರಿಸಿ ಮನೆಯೇ ಮಂತ್ರಾಲಯ ಆಗಿತ್ತಂತೆ. ಮುಖ್ಯ ವಿಷಯಕ್ಕೆ ಬರುವುದಾದರೆ, ಮಗು 4ನೇ ವಯಸ್ಸಿನಲ್ಲಿ ಒಂದು ಸಣ್ಣ ಜ್ವರ ಬಂದಿತ್ತು.
ಜ್ವರದ ಮೇಲತಿಸಾರ ಸ್ವಲ್ಪ ಬಿಟ್ಟು ಬಿಟ್ಟು ಬಂದಂತೆ. ವೈದ್ಯರ ಸಲಹೆಯಂತೆ ಕಡಿಮೆ ಆಗಿತ್ತು. 15 ದಿವಸ ಕಳೆಯುವುದರೊಳಗೆ ಕಣ್ಣಿಗೆ ಮಹಾಮಾರಿ ರೋಗವೊಂದು ಆವರಿಸಿತಂತೆ. ಮಹಾ ದುಃಖದ ಪ್ರಸಂಗವೆಂದರೆ ಸುಂದರವಾದ ನೇತ್ರಗಳ ಸುತ್ತಲೂ ಸಣ್ಣ ಸಣ್ಣ ಬೆವರಿನ ಹನಿ ಇದ್ದ ಹಾಗೆ ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸಿಕೊಂಡಿತು, ಎರಡು ಕಣ್ಣಿನ ಸುತ್ತಲೂ ಕೂಡ. ಮನೆ ದುಃಖದ ಆಲಯವಾಗಿ ಪರಿವರ್ತನೆಗೊಳ್ಳುತ್ತಿತ್ತು. ಮಗು ತೊದಲು ಮಾತನ್ನು ಸ್ಪಷ್ಟವಾಗಿ ಹೇಳಿತಂತೆ, ಅಮ್ಮ ತುಂಬ ನೋವಿದೆ, ಕಣ್ಣು ತುಂಬ ನೋವಿದೆ ಅಮ್ಮ ಅಂದರೆ ಕಣ್ಣು ತೋರಿಸುತ್ತಾ ನೀರು ಹರಿತಾ ಇತ್ತಂತೆ ಕಣ್ಣಲ್ಲಿ. ತಾಯಿಗೆ ತುಂಬ ನೋವಾಯಿತು. ಸ್ನೇಹಿತರೆ, ನನ್ನ ಜೊತೆ ಅವರು ಹಂಚ್ಕೊಂಡಿದ್ದು ತುಂಬ ದುಃಖದಿಂದ ನನಗೇ ದುಃಖವಾಗಿತ್ತು. ಕಣ್ಣಿನ ಸುತ್ತ ಹನಿ ಹನಿಯಾಗಿ ಸಣ್ಣ ಸಣ್ಣ ಗುಳ್ಳೆಗಳು ಕಾಡುತ್ತಿದ್ದವಂತೆ. ಕಣ್ಣಿನ ಒಳಕ್ಕೂ ಪ್ರವೇಶ ಆಗಿಬಿಟ್ಟಿತ್ತು. ಎರಡು ಕಣ್ಣಿನ ಒಳಗಡೆ ನೂರಾರು ಸಣ್ಣ ಸಣ್ಣ ಗುಳ್ಳೆಗಳು ಕಾಣಿಸುತ್ತಿದ್ದವಂತೆ. ಇಬ್ಬರು ಮೂವರು ಪ್ರತಿಭಾವಂತ I specialist ಡಾಕ್ಟರ್ಗಳು ಕೂಡ ಅವರಿಗೆ ಒಂದು ಐ ಡ್ರಾಪ್ಸ್ ಬರ್ಕೊಟ್ಟು ಇದನ್ನು ಕಣ್ಣಿಗೆ 15 ದಿವಸ ದಿನಕ್ಕೆ 4 ಬಾರಿ ಹಾಕಿ ಎಂದು ಹೇಳ್ತಿದ್ರಂತೆ. ಇದಕ್ಕೆಲ್ಲ ಸಿಕ್ಕ ರಿವಾರ್ಡ್ ಏನು ಗೊತ್ತಾ? ವಿಫಲ. ಸ್ವಲ್ಪವೂ ಬದಲಾವಣೆ ಆಗಲಿಲ್ಲ. ಅದೇ ಕಂಡೀಷನ್. ನೀರು ಸುರಿತಾ ಇದೆ, ಕಣ್ಣಿನ ಒಳಗಡೆ ಗುಳ್ಳೆಗಳು ಜಾಸ್ತಿ ಆಗ್ತಾ ಇದೆ. ಮಗಳನ್ನು ಕೂಡಿಸ್ಕೊಂಡು ಶ್ರೀ ರಾಘವೇಂದ್ರ ಸ್ವಾಮಿಗಳವರನ್ನು ಹತ್ತು ಹತ್ತು ಕರೆದು ಸೋತೋಗಿ ಜೀವನವೇ ಬೇಡವೆನ್ನುವಷ್ಟು ದುಃಖದ ಮಡುವಿನಲ್ಲಿ ಮುಳುಗುತ್ತಿದ್ದರು ತಂದೆ ತಾಯಿಗಳು. ಇಷ್ಟೊಂದು ಗೋಳಿಗೆ ಆ ಕಾರಣ ಏನು ಗೊತ್ತಾ? ವೈದ್ಯರು ಹೇಳಿದರು, ಎಷ್ಟು ದಿವಸ ಆದರೂ ಕೂಡ ಇದು ಗುಣಮುಖ ಆಗಿಲ್ಲ, ಸ್ವಲ್ಪನೂ ಕಡಿಮೆ ಆಗಿಲ್ಲ, ಇದು ಕಣ್ಣಿಗೆ ತುಂಬ ಬಾಧಕವಾಗುತ್ತೆ, ಬಹುಶಃ ಇದು ಏನು ಕಾಯಿಲೆ ಅಂತ ಗೊತ್ತಾಗ್ತಾ ಇಲ್ಲ, ಇದರಿಂದ ಕಣ್ಣು ಹೋದರೂ ಹೋಗ್ಬೋದು, ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದರು. 4 ವರ್ಷದ ಹೆಣ್ಣು ಮಗುವಿಗೆ ಕಣ್ಣು ಕಾಣದಂತಾಗಿ ಬದುಕಿರುವವರೆಗೂ ಅದರ ಬಗ್ಗೆ ಯೋಚನೆ ಮಾಡೋದಕ್ಕೂ ನಮಗೆ ಆಗುತ್ತಾ? ನೇತ್ರಗಳ ಪರೀಕ್ಷೆಯ ಸುರಿಮಳೆಯೇ ಮಗುವಿಗೆ ಆಗಿಬಿಟ್ಟಿತ್ತು. ಎಳ್ಳಷ್ಟು ಪರಿಹಾರ ಸಿಗದ ಕಾರಣ ವೈದ್ಯರೇ ಸೋತು ಹೋಗಿದ್ದರು. ತಾಯಿಗೆ ಚಿಂತಾಜನಕ ಸ್ಥಿತಿ ಗಗನಕ್ಕೆ ಮುಟ್ಟಿತ್ತು. ಸಣ್ಣ ಕೂದಲು ಕಣ್ಣಿಗೆ ಬಿದ್ದರೇನೆ ಚಿತ್ರ ವಿಚಿತ್ರವಾದ ಅನುಭವ ಖೇದ ಉಂಟಾಗುತ್ತದೆ, ಕಿರಿಕಿರಿ ಆಗ್ತದೆ. ಅಂಥದ್ರಲ್ಲಿ ಸಣ್ಣ ಸಣ್ಣ ರಾಗಿ ಕಾಳಿನಷ್ಟು ಗುಳ್ಳೆಗಳು ಕಣ್ತುಂಬ ಆದರೆ 4 ವರ್ಷದ ಹೆಣ್ಣು ಮಗು ತಡೆದುಕೊಳ್ಳುವುದಾದರೂ ಹೇಗೆ? ಬೇರೆ ಏನೂ ಯೋಚಿಸದೆ ಮಂತ್ರಸಿದ್ಧಿ ಕ್ಷೇತ್ರ ಮಂತ್ರಾಲಯಕ್ಕೆ ಸಂಸಾರವೇ ದುಃಖದ ಮಡುವನ್ನು ಎತ್ತಿಕೊಂಡು ಜೊತೆಗೆ ಶ್ರೀರಾಯರ ಪಾದಚರಣಕ್ಕೆ ಎರಗಲು ಪ್ರಯಾಣ ಬೆಳೆಯಿತಂತೆ. ಮಂತ್ರಾಲಯಕ್ಕೆ ಹೋಗಿ ಸೇರಿದರು. ಮಗಳಿಗೆ ಹೇಳಿದರು, ಪುಟ, ನೀನು ಫೋಟೋದಲ್ಲಿ ನೋಡ್ತಾ ಇದೆಯಲ್ಲ ಆ ತಾತನ ಫೋಟೋ, ಆ ಊರಮ್ಮ ಇದು, ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವರೇ ವಾಸಿ ಮಾಡ್ತಾರೆ, ನನಗೆ ಹೇಳಿದ್ದಾರೆ, ಅದಕ್ಕೆ ಬಂದಿದ್ದೀವಿ ಎಂದು ಉಲ್ಲಾಸಪೂರ್ಣ ಭರಿತಳಾಗಿ ಮಗುವಿಗೆ ಹೇಳಿದ್ರಂತೆ. ಅದಕ್ಕೆ ಹೆಣ್ಮಗು, ಹೌದಮ್ಮ, ನನ್ನ ಕಣ್ಣು ಸರಿ ಹೋಗುತ್ತಮ್ಮ, ನನ್ನ ನೋವಿಗೆ ತಾತ ಮಾತ್ರೆ ಕೊಡ್ತಾರೇನಮ್ಮ ಅಂತ ಮುಗ್ಧ ಮುಗ್ಧ ರೀತಿಯಲ್ಲಿ ತಾಯಿಯನ್ನು ಕೇಳಿತಂತೆ. ಪಾಪ, ಇದಲ್ಲವೇ ರಾಯರ ಮಹಿಮೆ. ತಾಯಿಯ ಆ ಡಿಟರ್ಮಿನೇಷನ್ ಪವರ್ ಕಾನ್ಷಿಯಸ್ ಮೈಂಡ್ ಅರ್ಥ ಮಾಡ್ಕೊಳ್ಬೇಕು. 3 ದಿವಸ ಸತತ ಸೇವೆಯೇ ಮಾಡಿದರೂ ಕೂಡ ಪಾಪವನ್ನು ಹೊರತುಪಡಿಸಿ ಒಂದೊತ್ತು ಊಟ, ಅದು ಪ್ರಸಾದ ಮಾತ್ರ. ಉಳಿದ ಕಾಲವೆಲ್ಲ ರಾಯರ ಸ್ಮರಣೆ, ರಾಯರ ಸ್ಮರಣೆ. ರಾಯರಿಗೆ ಮೊರೆ ಕೇಳಿಸದೇ ಇರುವುದಿಲ್ಲವೇ? ತಾಯಿಯು ಪಾಪವನ್ನು ರಾಯರಿಗೆ ಸಂಪೂರ್ಣವಾಗಿ ಅರ್ಪಿಸಿದ್ದಳು. ಮಗುವಿನ ಕಣ್ಣು ನಿನ್ನದೇ ಸ್ವಾಮಿ, ಮಗುವಿನ ನೋವು ನಿನ್ನದೇ. ಕಣ್ಣೇ ಕಾಣುವುದಿಲ್ಲ, ಕಣ್ಣಿನ ಸಮಸ್ಯೆಯನ್ನು ದೂರ ಮಾಡಲು ನಾವು ಅಶಕ್ತರು ಎಂದು ವೈದ್ಯರು ಹೇಳಿದ್ದಾರೆ. ಗುರುರಾಯ, ನೀವು ಸರ್ವರೋಗ ನಿವಾರಕರು, ರೋಗಹರಣ ಕೃಪಾಸಾಂದ್ರ ಎಂದು ದಾಸರು ನಿಮ್ಮನ್ನು ಹಾಡಿ ಹೊಗಳಿದ್ದಾರೆ. ಅಂದಮೇಲೆ ಈ ಕಾಯಿಲೆ ನಿಮಗೆ ಎಷ್ಟರ ಮಾತ್ರದಪ್ಪ?
ನಿಮ್ಮ ನೋಟದಿಂದಲೇ ಎಷ್ಟೋ ಗುಣಪಡಿಸಲಾಗದಂಥ ರೋಗಗಳನ್ನು ಗುಣಪಡಿಸಿದ್ದೀರ ಎಂದು ನಾನು ಕೇಳಿದ್ದೇನೆ, ಓದಿ ತಿಳಿದಿದ್ದೇನೆ. ನಿನ್ನ ನಾಮಸ್ಮರಣೆಯನ್ನು ಮೊದಲಿನಿಂದಲೂ ಎಡೆಬಿಡದೆ ಮಾಡಿ ಬಂದಿದ್ದೇನೆ. ಇಂತಹ ಮಗುವನ್ನು ಕರುಣಿಸು ಎಂದು ನಾನು ನಿನ್ನನ್ನು ಕೇಳಲಿಲ್ಲ, ಆದರೂ ಕರುಣಿಸಿದ್ದೀರಾ. ಈ ಮಗು ನಿಮ್ಮ ಪ್ರಸಾದವೆಂದು ನಾನು ತಿಳಿದಿದ್ದೇನೆ. ನೀವೇ ದಿಕ್ಕು ಎಂದು ಬಹಳ ದುಃಖದಿಂದ ಬೇಡಿಕೊಂಡಿದ್ದಳು ಗಂಡ ಹೆಂಡತಿ. ಆ ರಾತ್ರಿ 4 ವರ್ಷದ ಮಗುವಿಗೆ, ಮಗು, ನಿಮ್ಮ ತಂದೆ ತಾಯಿಗೆ ಹೇಳು, ಊರಿಗೆ ಹೋಗಬೇಕಂತೆ, ನಾನು ನಿಮ್ಮ ಮನೆಗೇ ಬರುತ್ತೇನೆ ಎಂದು ಹೇಳು ಮಗು ಎಂದು ಮಗುವಿನ ಎದುರಿನಲ್ಲಿ ಹೇಳಿದಂತೆ ಭಾಸವಾಯಿತು. ಮಗುವಿಗೆ ಏನು ಗೊತ್ತಾಗ್ತಾ ಇಲ್ಲ, ಬರೀ ಕೇಳಿಸ್ಕೊಂಡಿದ್ದಾಳೆ. ಮಗು ಬೆಳಿಗ್ಗೆ ಹೇಳ್ತು, ಅಮ್ಮ ತಾತ ನಂಗೆ ಹೇಳಿದ್ರು ಊರಿಗೆ ಹೋಗ್ಬೇಕಂತೆ, ಅಲ್ಲಿಗೆ ತಾತ ಬರ್ತಾರೆ, ಔಷಧಿ ಕೊಡ್ತಾರಂತೆ ಅಂತ ಹೇಳಿದ್ಲು. ಒಂದು ಕ್ಷಣ ತಾಯಿ ತಂದೆ ಯೋಚಿಸಿದ್ರು, ನಮ್ಮ ಕನಸಿಗೆ ಬಂದು ಹೇಳಲಿಲ್ಲ, ಮಗುವಿಗೆ ಸೂಚನೆ ಕೊಟ್ಟಿದ್ದಾರಲ್ಲ, ಯಾಕೆ ಪ್ರಭು, ಇದು ಯಾವ ರೀತಿ ನಾನು ಯೋಚನೆ ಮಾಡೋದಕ್ಕಾಗ್ತಾ ಇಲ್ಲ ತಂದೆ. ಆದರೆ ಮಕ್ಕಳ ಮನಸ್ಸು ಮುಗ್ಧತೆಯಿಂದ ಕಲ್ಮಶವಿಲ್ಲದೆ ಕೂಡಿರುತ್ತದೆ, ಇದು ಸತ್ಯ ಎಂದಷ್ಟೇ ಆಲೋಚಿಸಿ ಆ ದಿನವೇ ಹೊರಟು ಬಂದರು ಬೆಂಗಳೂರಿಗೆ, ತಮ್ಮ ಮನೆಗೆ. ಆ ಸಮಯ ರಾಯರಿಗೆ ನೋಡಿ, ಆ ಸಮಯದಲ್ಲಿ 352ನೇ ಆರಾಧನೆಗೆ ಇನ್ನೊಂದು ವಾರ ಕಾಲ ಇತ್ತು. ಬಂದರು ತಮ್ಮ ಮನೆಗೆ ವಿಶ್ವಾಸದಿಂದ. ಆದರೆ ಸಂತೋಷದ ಕೊರತೆ ಸಾಕಷ್ಟಿತ್ತು. ಮಗುವಿನ ಕಣ್ಣಿನ ಸಮಸ್ಯೆ ಕಡಿಮೆ ಆಗಿರಲಿಲ್ಲ. ಇನ್ನು ಏನೋ ಒಂದು ತರಹದ ನೋವು ಭಾರದಿಂದಲೇ ಹಿಂದಿರುಗಿದರು. ಬಂದ ತಕ್ಷಣವೇ ಆ ತಾಯಿ ಮಾಡಿದೇನು ಗೊತ್ತಾ? ಮನೆಯೆಲ್ಲ ಹಸುವಿನ ಗಂಜಲವನ್ನು ತಂದು ಮನೆಗೆಲ್ಲ ಸಿಂಪಡಿಸಿ, ರಾಯರು ಯಾವಾಗ ಬೇಕಾದರೂ ನಮ್ಮ ಮನೇಲಿ ಬರ್ಬೋದು, ಆದರೆ ಭಕ್ತರಿಗೆ ಅವರ ಮನೆಯಲ್ಲೇ ನೆಲೆಸಿದ್ದಾರೆ ಸದಾ ಕಾಲ. ಆದರೆ ಇದೊಂದು ಸೂಚನೆಯ ಪ್ರಕಾರ ರಾಯರು ಬರ್ತಾ ಇದ್ದಾರಲ್ಲ. ಮಗು ಹೇಳ್ತಾ ಇತ್ತಂತೆ, ಅಮ್ಮ ತಾತ ಬರ್ತೀನಿ ಅಂದ್ರಲ್ಲ, ಯಾವಾಗ ಬರ್ತಾರಮ್ಮ ಅಂತ ಮುದ್ದು ಮುದ್ದಾಗಿ ಕೇಳಿತಂತೆ. ತಾಯಿ ಭಾರದಿಂದಲೇ, ಬರ್ತಾರೆ ಪುಟ್ಟ, ನಿನಗೆ ಹೇಳಿದಂತೆ ತಾತ ಬಂದೇ ಬರ್ತಾರೆ, ನಮ್ಮನೆಗೆ ಬರ್ತಾರೆ ಅಪ್ಪ ಅಂತ ಕಣ್ಣಲ್ಲಿ ನೀರು ಹಾಕ್ಕೊಂಡು ಮಗುವನ್ನು ತಪ್ಕೊಂಡು ಹೇಳ್ತಾ ಇದ್ದಾಳೆ, ನಿನ್ನ ಕಣ್ಣಿಗೆ ಔಷಧಿ ಹಾಕ್ತಾರೆ ತಾತ, ಭಯಪಡಬೇಡ ಪುಟ್ಟ ಎಂದು ಸಮಾಧಾನಪಡಿಸಿ ಸಮಾಧಾನಗೊಂಡು ಮೊದಲನೇ ದಿನ ರಾಯರಿಗೆ ಏನು ಮಾಡಿದ್ಲು ಗೊತ್ತಾ ಆ ತಾಯಿ ಸಾಧ್ವಿ ಶಿರೋಮಣಿ? ಪಾಯಸವನ್ನು ಮಾಡಿ ಪ್ರತ್ಯೇಕವಾಗಿ ರಾಯರ ದೀಪದ ಮುಂದೆ ಎತ್ತಿಟ್ಟು, ರಾಘವೇಂದ್ರ ಯಾವಾಗ ಬರ್ತೀಯಪ್ಪ, ಯಾವಾಗ ಬರ್ತೀಯಪ್ಪ ನಮ್ಮ ಮನೆಗೆ ಅಂತ ಕೇಳ್ತಾ ಇದ್ಲಂತೆ. ತಮ್ಮ ಮನೆಗೆ ಬಂದು 2 ದಿನವಾಯಿತು. ಹತ್ತಿರದಲ್ಲಿ ಅಲ್ಲಿ ಗಾಂಧಿ ಬಜಾರ್ ಅಂತ ಇದೆಯಂತೆ. ರಾಯರ ಮಠಕ್ಕೆ ಹೋಗಿ ಮಗವನ್ನು ಗಂಡನನ್ನು ಕರೆದುಕೊಂಡು ಹೋಗಿ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಮನೆಗೆ ಬಂದರು. ಶ್ರೀರಾಯರ ಆರಾಧನೆಗೆ ಇನ್ನೆರಡೇ ದಿನ ಬಾಕಿ ಇರೋದು. ಶುಕ್ಲ ಪಕ್ಷದ ಪೌರ್ಣಿಮೆಯ ದಿನ ಬೆಳಗಿನ ಜಾವ ರಾಯರು ಬಂದರು. ಯಾವ ರೀತಿ ಆ ದಿನ ಪಾಪುವಿಗೆ ಪೂರ್ಣ ನೋವಿಂದ ಅಳುತ್ತಿದ್ದಳಂತೆ, ಸಂಕಟದಿಂದ ನರಳುತ್ತಿದ್ದಳು. ತಾಯಿಯು ಸಂತೈಸಿ ಸಂತೈಸಿ ತೊಡೆಯ ಮೇಲೆ ಪಾಪವನ್ನು ಇಟ್ಟುಕೊಂಡು ರಾಯರನ್ನೇ ನೆನೆಸಿಕೊಂಡು ರಾಯರ ಸ್ತೋತ್ರವನ್ನು ಹೇಳುತ್ತಾ, ಅಳ್ಬೇಡ ಪುಟ್ಟ, ರಾಯರು ಬಂದೇ ಬರ್ತಾರೆ, ನಿನ್ನ ಕಣ್ಣಿಗೆ ಔಷಧಿ ತರ್ತಾರೆ, ನಿನ್ನ ಕಣ್ಣು ವಾಸಿ ಆಗುತ್ತೆ ಪುಟ್ಟ, ನೋವು ಹೋಗುತ್ತೆ ಅಂತ ಹೇಳಿಕೊಂಡು ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಅಂತ ಮಗುವನ್ನು ತಟ್ಟುತ್ತಾ ರಾತ್ರಿ 11:30ವರೆಗೂ ತಲೆಯನ್ನು ನೇವರಿಸುತ್ತಾ ಹೇಗೋ ಮಗುವನ್ನು ಮಲಗಿಸಿ ತಾನು ತನಗೆ ಅರಿವಿಲ್ಲದಂತೆ ನಿದ್ರೆಗೆ ಶರಣು ಹೋದಳು. ಪಾಪ ಆ ಗಂಡನು ತುಂಬ ನೋವಿನಿಂದ ಮನೆಯಲ್ಲಿದ್ದ ಚೇರ್ ಮೇಲೆ ಕೂತ್ಕೊಂಡು ನಿದ್ದೆ ಮಾಡ್ತಾ ಇದ್ದಾನೆ. ನಿದ್ರೆಗೆ ಜಾರಿ ಹೋದನಂತೆ. ಶ್ರೀರಾಯರು ಬಂದರು. ಮಗುವನ್ನು ಕುರಿತು ಮಗು ಎಂದು ಉಚ್ಚರಿಸಿದ್ರಂತೆ. ಮಗುವು ಕಣ್ಣು ಬಿಟ್ಟಿತಂತೆ. ತಾತ ತಾತ ಬಂದ್ಯಾ ತಾತ, ಕಣ್ಣಿಗೆ ಔಷಧಿ ತಾತ ಅಂತ ಮುಗ್ಧ ಮುಗ್ಧ ಮನಸ್ಸಿನಿಂದ ಮಾತಾಡ್ತಾ ಇದ್ದಂತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಗು ಕಣ್ಣು ಮುಚ್ಚಪ್ಪ ಅಂತ ಹೇಳಿ ತಮ್ಮ ಅಮೃತ ಹಸ್ತವನ್ನು ಕಣ್ಣಿನ ಮೇಲೆ ಇರಿಸಿ ಅದೃಶ್ಯರಾದರಂತೆ. ಕೇಳ್ತಿದ್ರೇನೆ ಮೈ ರೋಮಾಂಚನವಾಗುತ್ತೆ. ಮಗು ಕಣ್ಣು ತೆರೆಯಿತು. ಮಗುವಿಗೆ ಏನು ಗೊತ್ತಾಗ್ತಾ ಇಲ್ಲ. ತೆರೆದ ತಕ್ಷಣ ನೋವೇ ಇಲ್ಲ ಮಗುಗೆ. ಅಮ್ಮ ಅಮ್ಮ ಅಂತ ಕೂಗಿತಂತೆ. ಅಮ್ಮನಿಗೆ ಭಯ ಆಯಿತು, ಏನಾಯಿತು ನನ್ನ ಮಗುವಿಗೆ ಅಂತ ಬಡಬಡಿಸಿ ಹೇಳುತ್ತಾ, ಏನಾಯ್ತು ಪುಟ್ಟ, ಏನಾಯ್ತು ಪುಟ್ಟ ಅಂತ ಕೇಳಿದ್ಲಂತೆ, ಅಮ್ಮ ತಾತ ಬಂದಿದ್ದಾರೆ ನಮ್ಮ ಮನೆಗೆ, ತಾತ ಬಂದಿದ್ರು, ನನ್ನ ಕಣ್ಮುಚ್ಚು ಅಂದರು, ಕಣ್ಮುಚ್ಚಿದೆ, ಬಿಡುವಷ್ಟರಲ್ಲಿ ತಾತ ಇಲ್ಲಮ್ಮ, ತಾತ ಒಳಗಡೆ ಹೋಗಿದ್ದಾರೆ ನೋಡಮ್ಮ ಅಂತ ಏನೇನೋ ಕೇಳ್ತಾ ಇದ್ದಾಳೆ. ತಾತ ಇಲ್ಲೇ ಇದ್ದಾರೆ, ಅವಳಿಗೆ ಈ ಒಂದು ಹೊರಗಿನ ವಿಚಾರಗಳೇ ಗೊತ್ತಾಗ್ತಾ ಇಲ್ಲ. ತಾಯಿಯು ಲೈಟನ್ನು ಹಾಕಿ ಮಗುವನ್ನು ಆ ಲೈಟ್ ಬೆಳಕಿನಲ್ಲಿ ಕಣ್ಣನ್ನೇ ನೋಡ್ತಾ ಇದ್ದಾಳೆ. ಪಾಪು ತುಂಬ ಲವಲವಿಕೆಯಿಂದ ಇದ್ದಿದ್ದು ಭಾಳ ದಿವಸ ಆಯ್ತು ಆ ಥರ ನೋಡಿ. ಕಣ್ಣಲ್ಲಿ ನೋಡ್ತಾ ಇದ್ದಾಳೆ, ಆ ಕಣ್ಣಿನ ಗುಳ್ಳೆಗಳು ಕಾಣ್ತಾ ಇಲ್ಲ. ಪುಟ ಕಣ್ಣು ತುಂಬ ಅಗಲವಾಗಿ ತೆಗಿ ಅಂತ ಕೇಳ್ತಾ ಇದ್ದಾಳೆ. ಮಗು ತೆಗಿತು ಅರಳಿಸ್ತು. ನೋಡಿ, 4 ಗಂಟೆ 4:30 ಬೆಳಗಿನ ಜಾವ, ಆದರೆ ಬೆಳ್ಳಗಿದೆ ಕಣ್ಣು, ಸುಂದರವಾಗಿ ಕಾಣ್ತಾ ಇದೆ. ರೋಗದ ಲಕ್ಷಣವೇ ಇಲ್ಲ, ಗುಳ್ಳೆಗಳು ಕಾಣ್ತಾ ಇಲ್ಲ, ರೋಗ ಇಲ್ಲವೇನೋ ನನ್ನ ಪುಟ್ಟುಗೆ ಅಂತ ಭಾಸ ಆಗ್ತಾ ಇದೆ ಅವಳಿಗೆ. ಬಹಳ ಸಂತೋಷದಿಂದ ಆಗಲೇ ಎಲ್ಲರೂ ಎದ್ದು ರಾಯರಿಗೆ ನಮಸ್ಕರಿಸಿ ಭಕ್ತಿಯಿಂದ ಶಾಂತವಾದ ದೀಪಕ್ಕೆ ತುಪ್ಪವನ್ನು ಹಾಕಿ ಎಲ್ಲರೂ ಸ್ನಾನ ಮಾಡಿಕೊಂಡು 6 ಗಂಟೆ ಬೆಳಿಗ್ಗೆನೇ ಹತ್ತಿರದಲ್ಲಿದ್ದ ರಾಯರ ವೃಂದಾವನ, ರಾಯರ ದೇವಸ್ಥಾನಕ್ಕೆ ಮಠಕ್ಕೋಗಿ ಅಕ್ಕಿ ಬೆಲ್ಲ ತುಪ್ಪವನ್ನು ಆರಾಧನೆಗೆ ಸಮರ್ಪಿಸಿ ನೋಡಿ ಬೆಳಿಗ್ಗೆ ಬೆಳಿಗ್ಗೆನೆ ಮನಸಾರೆ ರಾಯರನ್ನು ನೆನೆದು ನೆನೆಯುತ್ತಾ ನೆನೆಯುತ್ತಾ ಮುಂದಿನದನ್ನು ನೀವೇ ನಿರ್ಧರಿಸಿ ನನ್ನ ಆತ್ಮೀಯ ರಾಯರ ಭಕ್ತರೇ.
ಆಪಾದಮೌಲಿ ಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.